ನಮಸ್ಕಾರ ಎಲ್ಲರಿಗೂ. ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ ಮೂಡುಬಿದಿರೆ, ಈ ಒಂದು ಆಳ್ವಾಸ್ ಸ್ಕೂಲಲ್ಲಿ ಉಚಿತ ಶಿಕ್ಷಣಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು, ಕೊನೆಯ ದಿನಾಂಕ ಏನು, ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆಳ್ವಾಸ್ ಒಂದು ಸ್ಕೂಲಲ್ಲಿ ಉಚಿತ ಶಿಕ್ಷಣಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ನೋಡ್ತಾ ಇದ್ದೀರಾ, ಆಳ್ವಾಸ್ ಬಂದು ವಿವೇಕಾನಂದ ನಗರ, ಪುತ್ತಿಗೆ, ಸಂಪಿಗೆ ಅಂಚೆ, ಮೂಡುಬಿದಿರೆ. ಈ ಒಂದು ಮೂಡುಬಿದಿರೆಯಲ್ಲಿರುವಂಥ ಆಳ್ವಾಸ್ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಒಂದು ಸ್ಕೂಲಲ್ಲಿ ಉಚಿತ ಶಿಕ್ಷಣಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಉಚಿತ ಶಿಕ್ಷಣ ಸೌಲಭ್ಯ ಅರ್ಜಿ ಆಹ್ವಾನ, ಶೈಕ್ಷಣಿಕ ವರ್ಷ 2026-27ನೇ ಸಾಲಿನ ಅಂತ ಕೊಟ್ಟಿದ್ದಾರೆ. ಅಂದರೆ ಮುಂದಿನ ವರ್ಷ 2026-27ನೇ ಸಾಲಿನ, ಅಂದರೆ ನೆಕ್ಸ್ಟ್ ಮಂತ್ ಜನವರಿ ಅಲ್ಲಿ ಆ ಒಂದು 6ನೇ ತರಗತಿ, 7ನೇ ತರಗತಿ ಮತ್ತು 9ನೇ ತರಗತಿ ಇರುವಂಥ ವಿದ್ಯಾರ್ಥಿಗಳಿಗೆ ಪ್ರಸ್ತುತ ವರ್ಷ ಅಂತ ಕೊಟ್ಟಿದ್ದಾರೆ. ಶೈಕ್ಷಣಿಕ ವರ್ಷ 2026-27ನೇ ಸಾಲಿನಲ್ಲಿ ಈ ಒಂದು 6ನೇ ತರಗತಿ, 7ನೇ ತರಗತಿ, 8 ಮತ್ತು 9ನೇ ತರಗತಿಗಳಿಗೆ ಉಚಿತ ಶಿಕ್ಷಣ ಸೌಲಭ್ಯದಡಿಯಲ್ಲಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಗೆ 6ನೇ ತರಗತಿಗೆ, 7ನೇ ತರಗತಿಗೆ, 8 ಮತ್ತು 9ನೇ ತರಗತಿಗೆ ಉಚಿತ ಶಿಕ್ಷಣ ಪಡೆಯೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಿಮ್ಮ ಒಂದು ಮಕ್ಕಳು 6ನೇ ತರಗತಿ ಪ್ರವೇಶ ಪಡಿಬೇಕಂದ್ರೆ, 7ನೇ ತರಗತಿ ಮತ್ತು 8, 9ನೇ ತರಗತಿ ಪ್ರವೇಶ ಪಡಿತಾ ಇದ್ದರೆ, ಅಂದರೆ 5 ಮುಗಿದು 6ಕ್ಕೆ ಮತ್ತು 6 ಮುಗಿದು 7ಕ್ಕೆ ಮತ್ತು 7 ಮುಗಿದು 8ನೇ ತರಗತಿ ಅಥವಾ 8 ಮುಗಿದು 9ನೇ ತರಗತಿ ನಿಮ್ಮ ವಿದ್ಯಾರ್ಥಿ ಇವಾಗಿದ್ದರೆ ಅಂಥವರು ಈ ಒಂದು ಆಳ್ವಾಸ್ ಕನ್ನಡ ಶಾಲೆಗೆ ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಿ, ಈ ಒಂದು ಎಕ್ಸಾಮ್ ಇರುತ್ತೆ, ಎಂಟ್ರೆನ್ಸ್ ಎಕ್ಸಾಮು, ಆ ಒಂದು ಎಕ್ಸಾಮ್ ಎಂಟ್ರೆನ್ಸಿಗೆ ಪಾಸಾಗಿ ಈ ಒಂದು ಆಳ್ವಾಸ್ ಶಾಲೆಗೆ ಉಚಿತವಾಗಿ ನೀವು ಶಿಕ್ಷಣವನ್ನು ಪಡಿಬೋದು. ಅಪ್ ಟು ನಿಮಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇರುತ್ತೆ ಅಲ್ಲಿ, ಊಟ ವಸತಿ ಜೊತೆಗೆ ಈ ಒಂದು ಶಿಕ್ಷಣವನ್ನು ಕೊಡಲಾಗುತ್ತೆ ಅಂತ ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ನೋಡಿ, ಆಸಕ್ತ ವಿದ್ಯಾರ್ಥಿಗಳು ಶಾಲಾ ವೆಬ್ಸೈಟು ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೊಳ್ಳೋದು ಕೊಟ್ಟಿದ್ದಾರೆ. ನೋಡಿ, ಶಾಲಾ ವೆಬ್ಸೈಟ್ ಅಂತ www.alvasschool.comನಲ್ಲಿ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಸೂಚನೆ ಓದಿಕೊಂಡು ಅರ್ಜಿ ಸಲ್ಲಿಸುವುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15-1-2026 ಅಂತ ಕೊಟ್ಟಿದ್ದಾರೆ. ಜನವರಿ 15ನೇ ತಾರೀಕುವರೆಗೂ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಹೋದ ವರ್ಷ ಕೂಡ ನಾನು ಅರ್ಜಿ ಯಾವ ರೀತಿ ಹಾಕೋದು, ಈ ಒಂದು ಆಳ್ವಾಸ್ ಕನ್ನಡ ಶಾಲೆಗೆ ಉಚಿತ ಶಿಕ್ಷಣಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋವಂಥ ಹಿಂದೆ ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿಕೊಂಡು ಅಪ್ಲೈಯನ್ನು ಮಾಡ್ಕೊಳ್ಳಿ. ಇಲ್ಲಿ QR code ಕೊಟ್ಟಿದ್ದಾರೆ. ಈ ಒಂದು QR code ನೀವು ಸ್ಕ್ಯಾನ್ ಮಾಡಬೇಕು. ಗೂಗಲಲ್ಲಿ ಹೋಗಿ ನೀವು ಸ್ಕ್ಯಾನ್ ಅಂತ ಕೊಟ್ಟರೆ ನಿಮಗೆ ಇದು ಬರುತ್ತೆ, ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ ಡೈರೆಕ್ಟಾಗಿ. ಮಾರ್ಚ್ 1, 2026 ಆದಿತ್ಯವಾರ ರವಿವಾರದಂದು ಮೂಡುಬಿದಿರೆಯ ಆಳ್ವಾಸ್ ವಿದ್ಯಾಗಿರಿ ಆವರಣದಲ್ಲಿ ಈ ಒಂದು ಆಯ್ಕೆ ಪ್ರಕ್ರಿಯೆ ನಡೆಯುವ ಸ್ಥಳ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಪ್ರಕ್ರಿಯೆ ನಡೆಯುವ ಸ್ಥಳ ಮತ್ತು ದಿನಾಂಕ ಅಂತ ಕೊಟ್ಟಿದ್ದಾರೆ. ಈ ಒಂದು ದಿನಾಂಕಕ್ಕೆ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ಕೊಟ್ಟಿದ್ದಾರೆ.
ಅಂದರೆ ಯಾರೆಲ್ಲ ಒಂದು ಅರ್ಜಿ ಸಲ್ಲಿಸ್ತಾರೆ ಅವರಿಗೊಂದು ಟೆಸ್ಟ್ ತೊಗೊತಾರೆ, ಎಂಟ್ರೆನ್ಸ್ ಎಕ್ಸಾಮ್ ಥರ ಟೆಸ್ಟ್ ತೊಗೊಂಡು ಅದರಲ್ಲಿ ಅತಿ ಹೆಚ್ಚು ಅಂಕ ಯಾರು ಪಡಿತಾರೆ, ಅಂದರೆ ವಿದ್ಯಾವಂತರು ಯಾರು ಇರ್ತಾರೆ ಅಂಥವರಿಗೆ ಸೆಲೆಕ್ಟನ್ನು ಮಾಡ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಉಚಿತ ಶಿಕ್ಷಣ ಅಂತ ಕೊಟ್ಟಿದ್ದಾರೆ. ಸಂಪೂರ್ಣ ಉಚಿತ ಇರುತ್ತೆ ನೋಡಿ, ಸಂಪೂರ್ಣ ಉಚಿತ ಶಿಕ್ಷಣ, ವಸತಿ ಇರುತ್ತೆ, ಊಟೋಪಚಾರ ಇರುತ್ತೆ, ನಿಮಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ. ಜಸ್ಟ್ ನಿಮಗೆ ಶಿಕ್ಷಣ ಅಲ್ಲ, ಅದ್ರ ಜೊತೆಗೆ ಹಾಸ್ಟೆಲ್ ವ್ಯವಸ್ಥೆ, ನಿಮಗೆ ವಸತಿ ಊಟೋಪಚಾರದೊಂದಿಗೆ ಈ ಒಂದು ಆಳ್ವಾಸ್ನಲ್ಲಿರುವಂಥ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನಿಮಗೆ ಉಚಿತ ಒಂದು ಶಿಕ್ಷಣನ ದೊರೆಯುತ್ತೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಅವಕಾಶ ಬಡ ಮಕ್ಕಳಿಗೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲಿ ಏನು ಕಾಣ್ತಾ ಇರುವಂಥ ಮೊಬೈಲ್ ನಂಬರ್ ಇದೆಲ್ಲ, ಈ ಒಂದು ನಂಬರಿಗೆ ನೀವು ಕರೆ ಮಾಡಿ ಡೈರೆಕ್ಟಾಗಿ ಮಾತಾಡ್ಬೋದು. ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದ್ದಾವೆ, ಯಾವ ರೀತಿ ಹಾಕೋದು, ಯಾವ ರೀತಿ ಅಂತ ಎಲ್ಲನೂ ನೀವು ಈ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಈ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಮಾತನಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಕೂಡ ಯಾವ ರೀತಿ ಸಲ್ಲಿಸುವಂತ ಕೂಡ ತಿಳಿಸ್ಕೊಡ್ತೀನಿ. ನಾನಿವಾಗ ಜಸ್ಟ್ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ. ಇಲ್ಲಿದೆ ನೋಡಿ, ಈ ಒಂದು ವೆಬ್ಸೈಟನ್ನು ಇಲ್ಲಿ ನಿಮಗೆ ಗೂಗಲ್ ಸರ್ಚಲ್ಲಿ ಹೋಗ್ಬೇಕು. ಕೆಳಗಡೆ ಸರ್ಕಲ್ ಟು ಸರ್ಚ್ ಅಂತ ಒಂದು ಆಪ್ಷನ್ ಇದೆ ನಮ್ಮ ಹತ್ರ ಮೊಬೈಲಲ್ಲಿ, ಅದನ್ನು ಹಿಂಗೆ ಸರ್ಚ್ ಮಾಡಿ ಸಾಕು, ನಿಮಗೆ ನೋಡಿ ತೋರಿಸುತ್ತೆ. ವೆಬ್ಸೈಟು ಆಟೋಮೆಟಿಕ್ಕಾಗಿ ಓಪನ್ ಆಗಿದೆ ನೋಡಿ, ಈ ರೀತಿಯಾಗಿ ಓಪನ್ ಆಗುತ್ತೆ. ಸ್ಕಾಲರ್ಶಿಪ್ alvas org ಅಂತಿದೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಓಪನ್ ಆಗುತ್ತೆ. ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ ಉಚಿತ ಶಿಕ್ಷಣ ಯೋಜನೆ. ಈ ಯೋಜನೆ ಹೆಸರು ಬಂದು ಉಚಿತ ಶಿಕ್ಷಣ ಯೋಜನೆ ಪ್ರವೇಶ ಪರೀಕ್ಷಾ ಅರ್ಜಿ ಅಂತಿದೆ. ಇಲ್ಲಿ ಸೂಚನೆ ಕೂಡ ಕೊಟ್ಟಿದ್ದಾರೆ, ಏನೆಲ್ಲ ಅನುಸರಿಸಬೇಕಾದ ಸೂಚನೆ, ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಏನೆಲ್ಲ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನೀವು ಅಡ್ಮಿಷನ್ ಪಡೆಯುತ್ತಿರೋದು 6ನೇ ತರಗತಿ, 7ನೇ ತರಗತಿ, 8 ಮತ್ತು 9ನೇ ತರಗತಿಗೆ ಅರ್ಜಿಯನ್ನು ಪಡೆಯೋಕ್ಕೆ ಅವಕಾಶ ಇದೆ ಇದರಲ್ಲಿ ಉಚಿತ ಶಿಕ್ಷಣದಲ್ಲಿ. ನೋಡಿ, ಕಡ್ಡಾಯವಾಗಿ ಸಂಪೂರ್ಣವಾಗಿ ಭರ್ತಿ ಮಾಡಬೇಕಂತ ಕೊಟ್ಟಿದೆ ಅಪ್ಲಿಕೇಶನು. ಅರ್ಜಿ ಇಲ್ಲದೆ ನೇರ ಪರೀಕ್ಷೆ ಬರೆಯಲು ಯಾರಿಗೂ ಅವಕಾಶ ನೀಡುವುದಿಲ್ಲ ಅಂತ ಕೊಟ್ಟಿದೆ. ಕಂಪಲ್ಸರಿ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಲೇಬೇಕು, ಹಾಕಿದವರಿಗೆ ಮಾತ್ರ ಪರೀಕ್ಷೆ ಬರೋಕ್ಕೆ ಅವಕಾಶ ಇದೆ. ಪರೀಕ್ಷೆ ದಿನಾಂಕ ಮಾರ್ಚ್ 1 ಅಂತ ಕೊಟ್ಟಿದ್ದಾರೆ ನೋಡಿ, ಮಾರ್ಚ್ 1, 2026, ದಕ್ಷಿಣ ಕನ್ನಡ ಜಿಲ್ಲೆ ಮೂಡುಬಿದಿರೆ ಆಳ್ವಾಸ್ ವಿದ್ಯಾಗಿರಿ ಪುತ್ತಿಗೆ ಕ್ಯಾಂಪಸ್ನ ವಿವಿಧ ಬ್ಲಾಕ್ಗಳಲ್ಲಿ ನಡೆಯಲಿ ಅಂತ ಕೊಟ್ಟಿದ್ದಾರೆ. ಅವರ ಒಂದು ಸ್ಕೂಲಲ್ಲಿ ಈ ಒಂದು ಎಕ್ಸಾಮನ್ನು ನಡೆಸ್ತಾರೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ವಿದ್ಯಾರ್ಥಿ SATS number ಶಾಲಾ ಮುಖ್ಯಸ್ಥರಿಂದ ಪಡೆಯತಕ್ಕದ್ದು, ಆಧಾರ್ ಸಂಖ್ಯೆ ನಮೂದಿಸುವುದು, ಅರ್ಜಿಯೊಂದಿಗೆ ಇತ್ತೀಚಿನ ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋನ ಅಂಟಿಸಬೇಕಂತೆ JPG ಫಾರ್ಮಲ್ಲಿ. ಆಧಾರ್ ಹಾಗೂ ಇನ್ನಿತರ ಶಾಲೆಗೆ ಸಂಬಂಧಿಸಿದ ಯಾವುದೇ ದಾಖಲಾತಿಗಳು ಅರ್ಜಿಯನ್ನು ಕಳಿಸಬೇಕಿಲ್ಲ ಅಂತ ಕೊಟ್ಟಿದ್ದಾರೆ. ಮತ್ತು ಒಂದೇ ವಿದ್ಯಾರ್ಥಿಯು ಪದೇ ಪದೇ ಅರ್ಜಿ ಹಾಕಲು, ಅರ್ಜಿಯಲ್ಲಿ ಬದಲಾವಣೆ ಮಾಡಲು ಅವಕಾಶ ಇರೋದನ್ನು ಕೊಟ್ಟಿದ್ದಾರೆ. ಒಂದು ವಿದ್ಯಾರ್ಥಿ ಒಂದು ಅರ್ಜಿ ಮಾತ್ರ ಹಾಕಬೇಕು, ಯಾವುದೇ ರೀತಿ ಎಡಿಟ್ ಮಾಡೋಕ್ಕೆ ಅವಕಾಶ ಇರುವುದಿಲ್ಲಂತೆ.
ಅದೇ ರೀತಿಯಾಗಿ ಕ್ರೀಡಾ ವಿಭಾಗದಲ್ಲಿ ಆಯ್ಕೆ ಬಯಸುವ ವಿದ್ಯಾರ್ಥಿಗಳು ವೈಯಕ್ತಿಕ ಅಥವಾ ಗುಂಪು ಸ್ಪರ್ಧೆಗಳಲ್ಲಿ ಜಿಲ್ಲಾ ಮತ್ತು ರಾಜ್ಯ ಅಥವಾ ರಾಷ್ಟ್ರಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿರಬೇಕು ಅಂತ ಕೊಟ್ಟಿದ್ದಾರೆ. ಸ್ಪೋರ್ಟ್ಸ್ ಕೋಟದಲ್ಲಿ ನೀವೇನಾದರೂ ಸೀಟ್ ಪಡಿಬೇಕಂದ್ರೆ ನಿಮಗೆ ಸರ್ಟಿಫಿಕೇಟನ್ನು ಹೊಂದಿರಬೇಕಾಗುತ್ತೆ. ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದಲ್ಲಿ ಆಡಿ ನೀವು ಸರ್ಟಿಫಿಕೇಟ್ ಹೊಂದಿರಬೇಕು. ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ ಆಯ್ಕೆ ಬಯಸುವ ವಿದ್ಯಾರ್ಥಿಗಳು ಶಾಸ್ತ್ರೀಯ ಮತ್ತು ಸೀನಿಯರ್ ಜೂನಿಯರ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಜಾನಪದ, ಯೋಗ, ಮಲ್ಲಕಂಬ ವಿಭಾಗದಲ್ಲಿ ಆಯ್ಕೆ ಬಯಸುವ ವಿದ್ಯಾರ್ಥಿಗಳು ಜಿಲ್ಲಾ ಮತ್ತು ರಾಜ್ಯ, ರಾಷ್ಟ್ರ ಮಟ್ಟಗಳಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಪ್ರಮಾಣಪತ್ರದೊಂದಿಗೆ ಪ್ರತ್ಯೇಕ ಅರ್ಜಿ ಸಲ್ಲಿಸುವುದಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ಸ್ಪೋರ್ಟ್ಸು ಮತ್ತು ಕಲೆಯ ವಿಭಾಗದಲ್ಲಿ ನೀವು ಸಾಧನೆ ಮಾಡಿದರೆ ಅಂಥ ಒಂದು ಪ್ರಮಾಣಪತ್ರವನ್ನು ಪಡೆದಿರಬೇಕು, ಅಲ್ಲಿ ನಿಮಗೆ ಕೊಡಬೇಕಾಗುತ್ತೆ. ಅಂದಾಗ ಮಾತ್ರ ನಿಮಗೆ ಆ ಒಂದು ಕೋಟ ನಿಮಗೆ ಅನ್ವಯ ಆಗುತ್ತೆ. ನೋಡಿ, ಇಲ್ಲಿ ಪ್ರಸ್ತುತ ವಿದ್ಯಾರ್ಥಿಗಳು ಯಾವ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೋ ಅದರ ಮುಂದಿನ ತರಗತಿಗೆ ಆಯ್ಕೆ ಬಯಸುವುದರಿಂದ ಪ್ರಸ್ತುತ ಓದುತ್ತಿರುವ ಎಲ್ಲ ವಿಷಯಗಳಲ್ಲಿ ಹಾಗೂ ಮಾನಸಿಕ ಸಾಮರ್ಥ್ಯ ವಿಷಯಗಳನ್ನು ಅಧ್ಯಯನ ಮಾಡಬೇಕು ಅಂತ ಕೊಟ್ಟಿದ್ದಾರೆ. 6, 7, 8, 9 ತರಗತಿಗಳಿಗೆ 2 30 ನಿಮಿಷದ 150 ಅಂಕಗಳು OMR ಆಧಾರಿತ ಪ್ರಶ್ನೆ ಇರುತ್ತದೆ ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಇರೋದು 2.5 ತಾಸು ಕೊಟ್ಟಿದ್ದಾರೆ ನೋಡಿ, 2.5 ತಾಸು ಇರುತ್ತಂತೆ, 150 ಅಂಕಗಳು. 6, 7, 8, 9 ತರಗತಿಗೆ ಅಡ್ಮಿಷನ್ ಇದು OMR ಆಧಾರಿತ ಪ್ರಶ್ನೆ ಪತ್ರಿಕೆ. ಮತ್ತು ಪೂರ್ವಾಹ್ನ 10 ಗಂಟೆಗೆ ಪ್ರಾರಂಭವಾಗಲಿದ್ದು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗುತ್ತೆ, 12:30ಕ್ಕೆ ಮುಗಿಯುತ್ತೆ ಅಂತ ಕೊಟ್ಟಿದ್ದಾರೆ. ಬೆಳಗ್ಗೆ 9ರ ಹೊತ್ತಿಗೆ ಹಾಜರಿರಬೇಕಂತ ಕೊಟ್ಟಿದ್ದಾರೆ. 9 ಗಂಟೆಗೆ ನೀವು ಅಲ್ಲಿ ಇರಬೇಕಾಗುತ್ತೆ. ಪರೀಕ್ಷಾ ಕೇಂದ್ರದ ಮಾಹಿತಿ ನಿಮ್ಮ ಪ್ರವೇಶ ಪತ್ರದಲ್ಲಿ ನಮೂದಾಗಿದ್ದು ಅದೇ ಕೇಂದ್ರಕ್ಕೆ ತೆರಳಿ ಪರೀಕ್ಷೆ ಬರೆಯುವುದು. ಪರೀಕ್ಷೆ ಕೇಂದ್ರದ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಪರೀಕ್ಷೆ ಬರೆಯಲು ಪ್ರವೇಶ ಪತ್ರ ಕಡ್ಡಾಯವಾಗಿದೆ ಅಂತ ಕೊಟ್ಟಿದ್ದಾರೆ. ಯಾವ ರೀತಿಯನ್ನು ಹಾಲ್ ಟಿಕೆಟನ್ನು ತಗೋವಂತ ಕೂಡ ಪ್ರವೇಶ ಪತ್ರ ಹಾಲ್ ಟಿಕೆಟ್ ಬಿಟ್ಟ ನಂತರ ನಿಮಗೆ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿಕೊಡ್ತೇನೆ. ಅರ್ಜಿ ಸಲ್ಲಿಸಿದವರಿಗೆ ಅನುಕೂಲ ಆಗುತ್ತೆ ಯಾವ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋ ಅಂತ. ಅರ್ಜಿಯನ್ನು ಸಂಪೂರ್ಣವಾಗಿ ಆನ್ಲೈನಲ್ಲಿ ಭರ್ತಿ ಮಾಡಿ ಸಬ್ಮಿಟ್ ಮಾಡಿದ ಬಳಿಕ 2 ಪ್ರತಿಯನ್ನು ಪ್ರಿಂಟ್ ಮಾಡಿಕೊಳ್ಳುವುದಕ್ಕೂ ನಂತರ ಒಂದು ಪ್ರತಿ ಅರ್ಜಿಯನ್ನು ಸಂಸ್ಥೆಯ ವಿಳಾಸಕ್ಕೆ ಅಂಚೆ ಮೂಲಕ ಕಳಿಸುವುದು ಅಂತ ಕೊಟ್ಟಿದ್ದಾರೆ ನೋಡಿ. ಆನ್ಲೈನ್ ಸಬ್ಮಿಟ್ ಮಾಡಿದ ನಂತರ ನೀವು ಒಂದು ಪ್ರತಿಯನ್ನು ನಿಂಬಲ್ಲಿ ಇಟ್ಕೋಬೇಕು ನೋಡಿ. ಅವ್ರು ಹೇಳಿದ್ದಾರೆ ಸ್ಪಷ್ಟವಾಗಿ 2 ಪ್ರತಿಯನ್ನು ಪ್ರಿಂಟ್ ಮಾಡಿಕೊಳ್ಳತಕ್ಕದ್ದು, ನಂತರದಲ್ಲಿ ಒಂದು ಪ್ರತಿಯನ್ನು ಅರ್ಜಿಯನ್ನು ಸಂಸ್ಥೆಯ ವಿಳಾಸಕ್ಕೆ ಅಂಚೆ ಮೂಲಕ ಕಳಿಸುವುದು ಅಂತ ಕೊಟ್ಟಿದ್ದಾರೆ. ಒಂದು ನೀವು ಇಟ್ಕೊಂಡು ಇನ್ನೊಂದು ಅಂಚೆ ಮೂಲಕ ಅಡ್ರೆಸ್ಗೆ ಕಳಿಸ್ಬೇಕು. ಅಡ್ರೆಸ್ ಮೊದಲು ಹೇಳಿದ್ಮೇಲೆ ನಿಮಗೆ ಆ ಒಂದು ಅಡ್ರೆಸ್ಗೆ ಕಳಿಸ್ಬೇಕು. ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಕನ್ನಡ ಮಾಧ್ಯಮ ಸ್ಕೂಲ್ದು ಆಳ್ವಾಸದು, ಅದಕ್ಕೆ ಕಳಿಸ್ಕೊಡಿ. ಮೊದಲ ಹಂತದ ಆಯ್ಕೆ ಪ್ರಕ್ರಿಯೆ OMR ಮಾದರಿಯಲ್ಲಿ ಇರಲಿದ್ದು, ಎರಡನೇ ಹಂತದ ಆಯ್ಕೆಯ ವಿದ್ಯಾರ್ಥಿಗಳ ಬರವಣಿಗೆ ಆಧಾರಿತ ಚಟುವಟಿಕೆಯನ್ನು ನಡೆಸಲಾಗಿ ಆಯ್ಕೆ ಪಟ್ಟಿ ಪ್ರಕಟಿಸಲಾಗುತ್ತದೆ. ಮರುದಿನ ನೇರ ಸಂದರ್ಶನದಲ್ಲಿ ಭಾಗವಹಿಸಿ ದಾಖಲಾತಿ ಮಾಡಿಕೊಳ್ಳುವುದಂತ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಆವಾಗಲೇ ಹೇಳಿದೆ, ಆ ಒಂದು ನಂಬರನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ನಂಬರಿಗೆ ಕರೆ ಮಾಡಿ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಈ ನಂಬರಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಯಾವ ರೀತಿ ಒಂದು ಸಲ್ಲಿಸುವಂತ ತಿಳಿಸ್ಕೊಡ್ತೇನೆ. ನಿಮಗೆ ಈ ಒಂದು ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ವಿದ್ಯಾರ್ಥಿ ಆಧಾರ್ ಕಾರ್ಡು, ತಂದೆ ಆಧಾರ್ ಕಾರ್ಡು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಪ್ರೆಸೆಂಟ್ ಓದ್ತಾ ಯಾವೊಂದು ತರಗತಿ ಓದ್ತಾ ಇದ್ದೀರಾ ಆ ಒಂದು ತರಗತಿ ಶಾಲೆಯಲ್ಲಿ ಒಂದು SATS ನಂಬರನ್ನು ಪಡೆದಿರಬೇಕಾಗುತ್ತೆ. ಶಾರ್ಟ್ಸ್ ID ಅಂತ ಏನು ಕರಿತೀವಿ ನಾವು, ಶಾರ್ಟ್ ID, ಆ ಒಂದು ID ಕೂಡ ಹೊಂದಿರಬೇಕಾಗುತ್ತೆ. ಕಾಸ್ಟ್ ಇನ್ಕಮ್ ಕೂಡ ಬೇಕಾಗುತ್ತೆ. ಇವು ಇಷ್ಟಿದ್ರೆ ಸಾಕು, ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಉಚಿತ ಶಿಕ್ಷಣ ಸೌಲಭ್ಯಕ್ಕೆ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ, ಏನಾದರೂ ಮಾಹಿತಿ ಬೇಕು ಅಂದರೆ, ಗೊತ್ತಾಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಮತ್ತು ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೇನೆ, ನೋಡ್ಕೊಳ್ಳಿ. Thank you, thanks for the watching.